ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ Oneindia Kannada. So Karnataka ವಿಧಾನಸಭಾ ಚುನಾವಣೆ ಎರಡ್ ಸಾವಿರದ ಹದಿನೆಂಟು ದಿನೇ ದಿನೇ ಕುತೂಹಲ ತುಂಬಾನೇ ಜಾಸ್ತಿ ಆಗ್ತಿದೆ. ಸೊ ಒಬ್ಬೊಬ್ರು ಒಂದೊಂಥರ ಅಭಿಪ್ರಾಯವನ್ನ ಕೊಡ್ತಿದ್ದಾರೆ. ಸೊ ನಾವು ಯಾವುದೇ ಒಂದು ಪಕ್ಷವನ್ನ ಹೆಸರು ತಗೊಳಕ್ಕೆ ಇಷ್ಟಪಡೋದಿಲ್ಲ. ಆದ್ರೆ ಈಗ ನಮ್ ಜೊತೆ ಇದ್ದಾರೆ ಒಬ್ಬ ಜನಪ್ರಿಯ ವ್ಯಕ್ತಿ ಅಂತಾನೆ ಹೇಳ್ಬೋದು. ಸೊ ಇವರು ಕಾಂಗ್ರೆಸ್ನಲ್ಲಿದ್ದವರು ಈಗ ಬಿಜೆಪಿಯಲ್ಲಿದ್ದಾರೆ. ಸೊ ಮಹಾಲಕ್ಷ್ಮಿ ಲೇಔಟ್ನ ಕ್ಷೇತ್ರದ ಶಾಸಕ. ಸೊ ಇನ್ನೊಂದೇನಂದ್ರೆ ಬೃಹತ್ Bengaluru ಮಹಾನಗರ ಪಾಲಿಕೆಯಲ್ಲಿ ಮೂರ್ ಸಾರಿ ಕೌನ್ಸಿಲರ್ ಆಗಿ ಸೇವೆಯನ್ನ ಸಲ್ಲಿಸಿದ್ದಾರೆ. ಸೊ ಹಾಗೆ ಇವರು ಕಿರುತೆರೆ ನಟ ಕೂಡ. ಸೊ ಇದೊಂಥರ ನಿಮ್ಗೆ ಇದೆಲ್ಲ ಹೇಳ್ತಾ ಇದ್ರೆ ಯಾರು ಅಂತ ಕುತೂಹಲ ಜಾಸ್ತಿ ಆಗ್ತಾ ಇರ್ಬೋದು. ಅವ್ರು ಬೇರೆ ಯಾರು ಅಲ್ಲ, N L Narendra Babu. ಇವರು N L Narendra Babu ಅಂದ್ರೆ ಗೊತ್ತಾಗಲ್ಲ, Nela Narendra Babu ಅಂದ್ರೆ ತುಂಬಾ ಫೇಮಸ್. ಸೊ ಇವ್ರು ಇವಾಗ ನಮ್ ಜೊತೆ ಇದ್ದಾರೆ. ಸೊ ಬನ್ನಿ ಹಾಗಿದ್ರೆ ಅವ್ರ ಹತ್ರ ಮಾತಾಡೋಣ, ಚುನಾವಣೆ ಸಿದ್ಧತೆಗಳು ಹೇಗಿದೆ ಕೇಳೋಣ. ನಮಸ್ಕಾರ ಸರ್.
ನಮಸ್ಕಾರ.
ಸರ್, ಮೊದಲನೇದಾಗಿ Karnataka ಚುನಾವಣೆ ಎರಡ್ ಸಾವಿರದ ಹದಿನೆಂಟು ಸಿದ್ಧತೆಗಳು ಹೇಗೆ ನಡೀತಾ ಇದೆ?
ಚುನಾವಣೆಗಳು ಮೊದಲಿನ ರೀತಿಯ ಸಿದ್ಧತೆಗೂ ಈಗೂ ಬಹಳ ವ್ಯತ್ಯಾಸ ಇದೆ. ಮೊದಲು ಚುನಾವಣೆ ಅಂತ ಹೇಳಿದ್ರೆ ಆರೇಳು ತಿಂಗಳ ಮುಂಚೆನೆ. ಈಗ ಏನಾಗಿದೆ ಅಂದರೆ ಚುನಾವಣೆ ಇವತ್ತು ಡಿಜಿಟಲ್, ಎಲೆಕ್ಟ್ರಾನಿಕ್ ಮತ್ತು ಬೇರೆ ಬೇರೆ ಸೋಷಿಯಲ್ ಮೀಡಿಯಾಗಳ ಮುಖೇನ ಹೆಚ್ಚು ಪ್ರಚಾರ ಆಗ್ತಕ್ಕಂಥದ್ದು.
ಹ್ಮ್
ಆದರೆ ಯಾವತ್ತೂ ನಾನು ಚುನಾವಣೆ ಹಿಂದೆ, ನಾನು ಕಳೆದ ಬಾರಿ ಚುನಾವಣೆ ಆಯಿತು, ಫಲಿತಾಂಶ ಬಂತು, ಅವತ್ತಲ್ಲೇ ಮಾನಸಿಕವಾಗಿ ಸಿದ್ಧನಾಗಿದ್ದೆ ಮುಂದಿನ ಬಾರಿ ಮತ್ತೆ ವಿಧಾನಸಭೆ ಪ್ರವೇಶ ಮಾಡಬೇಕು ಅಂತ ಹೇಳಿ. ಆದರೆ ಆದಂಥ ರಾಜಕೀಯ ಏರಿಳಿತಗಳು ಅಥವಾ ವೈಪರೀತ್ಯದ ಒಂದು ಸಂದರ್ಭ ಇವತ್ತು ಎಲ್ಲೋ ಒಂದು ಕಡೆ ಪಕ್ಷಗಳಲ್ಲಿ ಬೇಗ ಡಿಕ್ಲೇರ್ ಮಾಡಬೇಕು ಚುನಾವಣೆ ಸೀಟ್ಗಳನ್ನು. ಆಗ ಯಾವುದೇ ಅಭ್ಯರ್ಥಿಗೆ ಮತ್ತು ಕಾರ್ಯಕರ್ತರಿಗೆ ಸುಲಭನಾಗ್ತದೆ ಕೆಲಸ ಮಾಡಲಿಕ್ಕೆ ಮತ್ತು ಮತದಾರನ ಭೇಟಿ ಮಾಡಲಿಕ್ಕೆ ಸುಲಭ ಆಗ್ತದೆ.
ಇನ್ನೊಂದು ಇವಾಗ ಅಂದ್ರೆ ಟಿಕೆಟ್ ರಾಜಕೀಯ ಅನ್ನೋದು ತುಂಬಾ ಜೋರಾಗಿದೆ. ಅವರಿಗೆ ಟಿಕೆಟ್ ಸಿಕ್ಕಿಲ್ಲ, ಒಂದು ಏನೋ ಗೊತ್ತಿರೋರಿಗೆ, ಇನ್ಫ್ಲೂಯೆನ್ಸ್ ಇರೋರಿಗೆ ಟಿಕೆಟ್ ಸಿಗ್ತಾ ಇದೆ, ನಿಷ್ಠಾವಂತ ಎಂ ಎಲ್ ಎಗಳಿಗೆ ಟಿಕೆಟ್ ಸಿಗ್ತಾ ಇಲ್ಲ ಒಂದು ಆರೋಪ ಇದೆ. ಸೊ ಅದ್ರ ಬಗ್ಗೆ ನೀವೇನ್ ಹೇಳ್ತೀರಾ?
ಯಾವುದೇ ರಾಜಕೀಯ ಪಕ್ಷ ಗೆಲ್ಲಬೇಕು ಅಂತ ಹೇಳಿ ಗುರಿ ಹೊಂದಿರತಕ್ಕಂಥ ರಾಜಕೀಯ ಪಕ್ಷಗಳು ಯಾವತ್ತೂ ಈ ರೀತಿ ಎಡಬಾರ್ದು ಎಡಬಾರ್ದು. ಯಾಕೆಂದರೆ ಸಮರ್ಥ, ಯೋಗ್ಯ, ಹಣ, ಆಮಿಷಗಳು ಮತ್ತು ಭ್ರಷ್ಟಾಚಾರ ಈ ಚುನಾವಣಾ ವ್ಯವಸ್ಥೆಯಲ್ಲಿ ಬಂದು ಮತ್ತು ಜನಪ್ರತಿನಿಧಿಗಳಿಗೂ ಮತ್ತು ಜನರ ಮಧ್ಯೆ ಯಾವಾಗ ಇದು ಹೆಚ್ಚು ಮೇಲ್ಗೈ ಸಾಧಿಸುತ್ತೋ ಆ ಸಂದರ್ಭದಲ್ಲಿ ಖಂಡಿತವಾಗ್ಲೂ ಈ ವ್ಯವಸ್ಥೆ ಹಾಳುಗೆಡುವುದರಲ್ಲಿ ಸಂಶಯ ಇಲ್ಲ. ಇದು ತಪ್ಪು ಅಂತ ಹೇಳಿ ನಾನು ಭಾವಿಸ್ತೇನೆ. ಯಾಕಂದರೆ ನಾನು ಸಹ ಎಂಟು ಬಾರಿ ಚುನಾವಣೆ ನಿಂತಿದ್ದೇನೆ, ಐದು ಬಾರಿ ವಿಧಾನಸಭೆಗೆ, ಮೂರು ಬಾರಿ ಮಹಾನಗರ ಪಾಲಿಕೆಗೆ ನಿಂತಿದ್ದೇನೆ. ನಾನು ಸಹ ಯಾವುದೇ ಸಂದರ್ಭದಲ್ಲಿ ಸಹ ಹಣ ಕೊಡ್ತಕ್ಕಂಥದ್ದು ಇರೋದು ನಾನು ಕುಡಿಯಲ್ಲ, ಕುಡಿಸಲ್ಲ ಅಂತಕ್ಕಂಥ ಒಂದು ಮಹಾತ್ಮ ಗಾಂಧೀಜಿಯವರು, ನಮ್ಮ ಹಿರಿಯರು ಆಗ್ಬೋದು, ಶಾಸ್ತ್ರಿ ಇರ್ಬೋದು, ಒಂದು ಆದರ್ಶವಾಗಿ ಬದುಕಬೇಕು ಅಂತ ಬಯಸಿ ಬಯಸಿದ್ದಾರೆ. ಮತ್ತು ಇವತ್ತು ಸಹ ಅಣ್ಣಾ ಹಜಾರೆ ಅವರು ಮಾತಾಡಿದಾಗಲಿ, ನರೇಂದ್ರ ಮೋದಿಯವರು ಮಾತನಾಡಿದಾಗಲಿ, ಅಥವಾ ಬಹಳಷ್ಟು ಜನ ಹಿರಿಯರು ಮಾತನಾಡೋದನ್ನ ಕೇಳಿದಾಗ, ಹೌದು ನಾವು ಹಾಗೆ ಬದುಕಬೇಕು, ನಮ್ಮ ಹಿರಿಯರು ಸ್ವಾತಂತ್ರ್ಯ ಗಳಿಸಿದ್ದು ಯಾವುದಕ್ಕೋಸ್ಕರ, ನಮ್ಮ ಜನ ನಾವು ಶೋಷಣೆ ಮಾಡ್ಲಿಕ್ಕ, ನಾವು ಮಾಡಬಾರ್ದು ಮಾಡಿ ಇವತ್ತು ನಾವು ಅಧಿಕಾರಕ್ಕೆ ಬಂದು ಕೂತ್ಕೊಳ್ಳೋಂಥ ವ್ಯವಸ್ಥೆ ಮಾಡಿ ನಾಳೆ ಸಹ ಮಾಡಬಾರ್ದು ಕೆಲಸ ಅಧಿಕಾರಕ್ಕೆ ಬಂದಮೇಲೆ ಆಗಬಾರ್ದು ಅಂತೇಳಿ ನಾನು ಯಾವಾಗಲೂ ಒಂದು ಆ ರೀತಿ ಒಂದು ದಾರಿಯಲ್ಲಿ ನಡೀಲಿಕ್ಕೆ ಬಯಸ್ತಕ್ಕಂಥದ್ದು. ಎರಡನೇದಾಗಿ ನನ್ನ ಕ್ಷೇತ್ರಕ್ಕೆ ಸಂಬಂಧಪಟ್ಟಾಗೆ ನಾನು ಪಾಲಿಕೆ ಸದಸ್ಯನಾಗಿದ್ದ ದಿನಗಳಿಂದಲೂ ಸಹ ಒಂದು ಕನಸನ್ನು ಇಟ್ಕೊಂಡು ಆ ರೀತಿಯಾಗಿ ನಡ್ಕೊಂಡು ಬಂದಿದ್ದೇನೆ. ಅದು ಮಹಾನಗರ ಪಾಲಿಕೆ ಸದಸ್ಯ ಮತ್ತು ಶಾಸಕನಾದ್ಮೇಲೆ ಅಷ್ಟೇ, ಶಿಕ್ಷಣ ಕ್ಷೇತ್ರ ಇರ್ಬೋದು, ಮೂಲಭೂತ ಸೌಕರ್ಯಗಳಿರ್ಬೋದು, ಅಥವಾ ಏನು ಹೇಳ್ತೇವೆ ನೀರು ಮತ್ತು ಕುಡಿಯುವ ನೀರಿನ ವ್ಯವಸ್ಥೆ ಇರ್ಬೋದು, ಅಥವಾ ಸಾರಿಗೆ ವ್ಯವಸ್ಥೆ ಇರ್ಬೋದು, ಅಥವಾ ತಂತ್ರಜ್ಞಾನ ಇರ್ಬೋದು, ಅಥವಾ ಸೆಕ್ಯೂರಿಟಿ ಇರ್ಬೋದು, ಲಾ ಆ್ಯಂಡ್ ಆರ್ಡರ್ ಇರ್ಬೋದು ಏರಿಯಾದಲ್ಲಿ, ಮತ್ತು ಬೇಕಾಗಿರ್ತಕ್ಕಂಥ ಶಿಕ್ಷಣದಲ್ಲಿ ನಮಗೆ ಫಸ್ಟ್ ಗ್ರೇಡ್ ಕಾಲೇಜ್ ಬೇಕಾಗಿತ್ತು. ಅಂಗನವಾಡಿಯಿಂದ ಹಿಡಿದು ಡಿಗ್ರಿ ಕಾಲೇಜ್ವರೆಗೂ ನನ್ನ ಕ್ಷೇತ್ರದಲ್ಲಿ ನಾನು ಸರ್ಕಾರಿ ವ್ಯವಸ್ಥೆಯನ್ನು ಕಲ್ಪನೆ ಇಟ್ಕೊಂಡಿದ್ದೆ. ಯಾವುದೇ ರೀತಿ ಡೊನೇಷನ್ ಡೊನೇಷನ್ನ ಹಾವಳಿಯಿಂದ ತಪ್ಪಿಸ್ಬೇಕಾದ್ರೆ ಮಧ್ಯಮ ವರ್ಗ ಬಡ ಜನರಿಗೆ ಒಂದು ಒಳ್ಳೆಯ ವ್ಯವಸ್ಥೆ ಮಾಡಬೇಕು, ಒಂದು ಸರ್ಕಾರಿ ಶಾಲೆಗಳು ಕಾಲೇಜುಗಳು ಒಂದು ಮಾದರಿಯಾಗಿರ್ಬೇಕು ಅಂತ ಹೇಳಿ ಕನಸನ್ನು ಇಟ್ಕೊಂಡು ಆ ರೀತಿಯಾಗಿ ಮಾಡಲಿಕ್ಕೆ ಸಾಧ್ಯ ಆಯಿತು. ಮತ್ತು ಸಾಂಸ್ಕೃತಿಕವಾಗಿ ನಮ್ಮ Karnataka ಮತ್ತು Bengaluru ನಗರ ಅಂತ ಹೇಳಿದರೆ ಒಂದು ಸಾಂಸ್ಕೃತಿಕ ಸಂಪತ್ತು, ಸಂಗೀತ, ನೃತ್ಯ, ಕಲೆ, ಸಾಹಿತ್ಯ ಮತ್ತು ಇತಿಹಾಸ ಇವೆಲ್ಲ ಇರ್ತಕ್ಕಂಥ ಈ ಪರಂಪರೆ ಉಳಿಸ್ಬೇಕು ಅಂತ ಹೇಳಿ ರಾಜೇಂದ್ರ ಹಬ್ಬ ಮಾಡಿದು, ರಾಜೇಂದ್ರ ಪ್ರತಿಭೋತ್ಸವ ಮಾಡಿದು, ಜನಪದ ಜಾತ್ರೆ ಮಾಡಿದು, Bengaluru ವಸಂತೋತ್ಸವ ಮಾಡಿದು, ಪರಿಸರ ಸಂಬಂಧಪಟ್ಟಾಗ ಹಲವಾರು ಕಾರ್ಯಕ್ರಮಗಳನ್ನು ಮಾಡಿದು. ನಿಮ್ಗೆ ಗೊತ್ತಿದೆ, ಪ್ರತಿಯೊಂದು ಏರಿಯಾ ಸುಮಾರು ತೊಂಬತ್ತೊಂಬತ್ತೆರಡು ಪಾರ್ಕ್ಗಳನ್ನು ಅಭಿವೃದ್ಧಿ ಮಾಡುವ ದಿಕ್ಕಿನಲ್ಲಿ ಮಾಡಿದು ಮಾಡಿದು. ಇವತ್ತು ಸಹ ಉದ್ಯಾನವನಗಳು ಒಂದು ವೇಸ್ಟ್ ಪ್ಲೇಸ್ ಅಥವಾ ಒಂದು ಒಂದು ಗಲೀಜಾಗಿ ಉಳಿದಿದ್ದಂಥ ಜಾಗಗಳೆಲ್ಲ ಇವತ್ತು ಹಸಿರು ಅರಮನೆಗಳಾಗಿವೆ. ನಾನು ಯಾವಾಗಲೂ ಹೇಳ್ತಾ ಹಸಿರು ಅರಮನೆಗಳು, ಪ್ರತಿಯೊಂದು ಉದ್ಯಾನವನ ಹಸಿರು ಅರಮನೆ ಅಂತ ನಾನು ಅಂದ್ಕೊಂಡಿದ್ದೆ. ಯಾಕೆಂದರೆ ಪರಿಸರವನ್ನು ಪ್ರೇಮಿಸ್ತಕ್ಕಂಥ, ಪ್ರೀತಿಸ್ತಕ್ಕಂಥ, ಪರಿಸರವನ್ನು ಪ್ರೋತ್ಸಾಹಿಸ್ತಕ್ಕಂಥ, ಪರಿಸರ ಗೌರವ ಕೊಡ್ತಕ್ಕಂಥ ಪ್ರತಿಯೊಬ್ಬರೂ ಸಹ ಅದೊಂದು ಅರಮನೆ ಅನ್ನೋ ಭಾವನೆಯನ್ನು ಇಟ್ಕೊಂಡು, ಮತ್ತು bring back birds to Bangalore concept ಮಾಡಿದಾಗ ಅಷ್ಟೇ, ಬಾನಾಡಿಗಳೇ ಮರಳಿ Bengaluru ಇಗೆ ಬನ್ನಿ ಅಂತ ಕಾನ್ಸೆಪ್ಟ್ ಮಾಡಿದ್ದು. ಉದ್ಯಾನವನಗಳು ಕೇವಲ ಮನುಷ್ಯರು ಮಾತ್ರ ಅಲ್ಲ, ಪ್ರತಿಯೊಂದು ಚಿಟ್ಟೆಗಳಿರ್ಬೋದು, ಪಕ್ಷಿಗಳಿರ್ಬೋದು, ಜೇನುಹುಳುಗಳಿರ್ಬೋದು, ಪ್ರಾಣಿಗಳಿರ್ಬೋದು, ಅದು ಅಳಿಲಿರ್ಬೋದು, ಅಥವಾ ಬೇರೆ ಬೇರೆ ಸಣ್ಣ ಪುಟ್ಟ ಜೀವ ಜಂತುಗಳು ಸಹ ಆಶ್ರಯದ ತಾಣವಾಗಬೇಕು ಅಂತೇಳಿ ಆ ಕಾರ್ಯಕ್ರಮವನ್ನು ಮಾಡಿದ್ದು. ಇವತ್ತು ಎಲ್ಲ ಕಡೆ ಅದು ಹೆಸರನ್ನ ಮಾಡಿದೆ. ಮತ್ತು ಕೆರೆ ಸಿರಿ ಅಂತಕ್ಕಂಥ ಕಾರ್ಯಕ್ರಮ ಇದ್ದಾರೆ.
Bengaluru ಒಂದು ಕಾಲದಲ್ಲಿ ಎಂಟುನೂರು ಕೆರೆಗಳನ್ನು ಹೊಂದಿತ್ತು. ಇಡೀ Bengaluru ಇನ ಎಂಟುನೂರ ಎಪ್ಪತ್ತಾರು ಇವತ್ತೆಲ್ಲೋ ಬೆಲೆ ಕೆರೆ ಮಾತ್ರ ಉಳಿದಿದೆ. ಆ ಕೆರೆ ಸಿರಿ ಆಗಬೇಕು, ಕೆರೆ ಅಂತರ್ಜಲ ವೃದ್ಧಿಸ್ತಕ್ಕಂಥದ್ದಾಗಬೇಕು, ಅದು ರೈನ್ ವಾಟರ್ ಹಾರ್ವೆಸ್ಟಿಂಗ್ ಬಗ್ಗೆ ನಾವು ಕಾನ್ಸೆಪ್ಟನ್ನು ಮಾಡಬೇಕು ಮತ್ತು ಸೋಲಾರ್ ಕಾನ್ಸ್ಟಿಟ್ಯೂನ್ಸಿ ಮಾಡಬೇಕು. ಅಂದರೆ ಸೋಲಾರ್ ಎಲ್ಲ ಮನೆಯಲ್ಲೂ ಬಳಸಿ ವಿದ್ಯುತ್ ವ್ಯಯವನ್ನು ಕಡಿಮೆ ಮಾಡಬೇಕು ಅಂತ. ಮತ್ತು ಹೀಗೆ ನಿಮ್ಗೆ ಗೊತ್ತಿರ್ಬೋದು, ಬೇರೆ ಬೇರೆ ಕಾರ್ಯಕ್ರಮ, ಜನಪದ ಜಾತ್ರೆ ಮಾಡಿದಾಗಂತೂ ಇಡೀ Karnataka ವೇ ನೋಡುವಂಥ, ಮತ್ತು ಉದ್ಯೋಗ ಮೇಳ ಮಾಡಿದಾಗ ನಮ್ಮಲ್ಲಿ ಬಹಳಷ್ಟು ಜನ ಪದವೀಧರರು ಹೊರಗಡೆ ಬರ್ತಾ ಇದ್ದಾರೆ ಕಾಲೇಜ್ಗಳಿಂದ, ವಿಶ್ವವಿದ್ಯಾಲಯಗಳಿಂದ. ಅವ್ರಿಗೆ ಏನು ಮಾಡಬೇಕು ಅಂತ ಗೊತ್ತಿಲ್ಲ. ಒಂದು ಸರ್ಕಾರಿ ಉದ್ಯೋಗ ಸಿಗಲ್ಲ, ಪ್ರೈವೇಟಲ್ಲಿ ಪ್ಲೇಸ್ಮೆಂಟ್ ಸಿಗಲ್ಲ. ಆದರೆ ಅವ್ರು ಏನು ಮಾಡಬೇಕು? ಡಿಗ್ರಿ ಓದಿರ್ತಾರೆ ಅಥವಾ P U C drop outs ಇರ್ತಾರೆ ಅಥವಾ P U C S L C ಆಗಿರ್ತಾರೆ. ಅವ್ರಿಗೆ ಏನೋ ಮಾಡಬೇಕು ಅಂತೇಳಿ ಕೌಶಲ್ಯ ತರಬೇತಿ ಕೇಂದ್ರಗಳನ್ನು ಮಾಡಬೇಕು. ಐದು ಕೌಶಲ್ಯತೆಗಳನ್ನು ಪ್ರತಿಯೊಬ್ಬ ಯುವಕ ಯುವತಿಯರು ಕೊಡಬೇಕು ಅಂತ. ಏನಂತ ಹೇಳಿದ್ರೆ, ಒಂದು ಕಮ್ಯುನಿಕೇಷನ್ ಸ್ಕಿಲ್, ಎರಡನೇದು ಕಂಪ್ಯೂಟರ್ ನಾಲೆಜ್, ಮೂರನೇದು ನಮ್ಮ ಬೇಕಾಗಿರ್ತಕ್ಕಂಥ ಒಂದು ಡ್ರೈವಿಂಗ್ ಅಂತ, ಮತ್ತು ನಾಲ್ಕನೇದು ಸೆಲ್ಫ್ ಡಿಫೆನ್ಸ್, ಮತ್ತು ಐದನೇದು ಯಾವ್ದಾದ್ರು ಒಂದು ಕೌಶಲ್ಯ, ಫೋಟೋಗ್ರಫಿ, ವಿಡಿಯೋಗ್ರಫಿ, ಎಡಿಟಿಂಗ್, ಫೋಟೋಶಾಪ್ ಅಥವಾ ಏನು ಹೇಳ್ತೇವೆ ಗ್ಯಾರೇಜ್ ಕೆಲಸ ಮಾಡ್ತಕ್ಕಂಥದ್ದು, ಅಥವಾ ಎಲೆಕ್ಟ್ರಿಕಲ್ ಇರ್ಬೋದು, ಎಲೆಕ್ಟ್ರಾನಿಕ್ಸ್ ಇರ್ಬೋದು, ಬೇಸಿಕ್ ಎಲೆಕ್ಟ್ರಿಕಲ್ಸ್ ಬೇಸಿಕ್ ಎಲೆಕ್ಟ್ರಾನಿಕ್ಸ್ ಇರ್ಬೋದು, ಅಥವಾ ಇಲ್ಲಿ there are hundreds of skills and there is a quite demand. ಇವತ್ತು ನಮ್ಮಲ್ಲಿ ಏನಾಗಿದೆ, ಬಿ ಗ್ರ್ಯಾಜುಯೇಟ್ಸ್ಗಳಿದ್ದಾರೆ, ಡಬಲ್ ತ್ರಿಬಲ್ ಗ್ರ್ಯಾಜುಯೇಟ್ಸ್ಗಳಿದ್ದಾರೆ, ಆದರೆ ಗ್ರಾಸ್ ರೂಟ್ ಲೆವೆಲ್ ಕೆಲಸ ಮಾಡ್ತಕ್ಕಂಥ ಒಂದು ಕಾರ್ಮಿಕರ ಕೊರತೆ ಕಾಣ್ತದೆ. ಅದರಲ್ಲಿ ಅದನ್ನು ರಿಫೈನ್ ಮಾಡಿ ಅಂಥವರ ಸಂಖ್ಯೆ, ಏರ್ ಕಂಡೀಷನಿಂಗ್ ರಿಪೇರಿ ಮಾಡೋ ಸಿಗೋಲ್ಲ, ಒಳ್ಳೆ ಡ್ರೈವರ್ ಸಿಗಲ್ಲ, ಒಳ್ಳೆ ಸ್ಟೇ ಒಳ್ಳೆ ಸ್ಟೆನೋ ಸಿಗೋದಿಲ್ಲ. ಸೊ ಹೀಗೆ ಇಂಥ ಕೌಶಲ್ಯಗಳನ್ನು ಅವ್ನು ಪದವೀಧರನಾಗಿ ಸೊ ಅವ್ನ ಕೌಶಲ್ಯ ಕಲ್ತಿನ ಅವ್ನ ಬದುಕನ್ನು ನಾವು ರೂಪಿಸ್ಕೊಳ್ಬೋದು. ಸೊ ಈ ರೀತಿ ಕೌಶಲ್ಯ ತರಬೇತಿ ಕೇಂದ್ರಗಳನ್ನು ಪ್ರತಿಯೊಂದು ವಾರ್ಡ್ ಮಟ್ಟದಲ್ಲಿ ಅಥವಾ ಅಸೆಂಬ್ಲಿ ಮಟ್ಟದಲ್ಲಿ ಮಾಡಬೇಕು ಅಂತ ಮಾಡ್ತಾರೆ. ಆದರೆ ದುರದೃಷ್ಟವಶಾತ್ ನನ್ನ ನಾವೇನು ಮಾಡ್ದೋ ಅದು ಒಬ್ಬ ಜನ ಮತ ಹಾಕಿದ್ರು, ಆದರೆ ನಾನು ಗೆಲ್ಲುವಷ್ಟು ಮತ ಹಾಕಿದ. ನಮ್ಮಲ್ಲೇ ನಡೆದಂಥ ಪಿತೂರಿಗಳಿಂದ, ನಮ್ಮಲ್ಲೇ ಹಣ, ಬೇರೆ ಬೇರೆ ಆಮಿಷಗಳಿಂದ ಕೆಲವರು ನಮ್ಮಿಂದ ನನ್ನನ್ನು ಸೋಲಿಸ್ತಕ್ಕಂಥ ಪ್ರಯತ್ನ ಮಾಡಿದ್ರು. ಅದರಲ್ಲಿ ಯಶಸ್ವಿಯಾದ ಹಿಂದಿನ ಚುನಾವಣೆ.
ಈ ಸಾರಿ ನಿಮ್ಗೆ ಟಿಕೆಟ್ ಸಿಗುತ್ತೆ ಅನ್ನೋ ಭರವಸೆ ಇದೆಯಾ? ನೀವು ಮತ್ತೆ
ಆಮೇಲೆ ನಾನು ಒಬ್ಬ ಆಕಾಂಕ್ಷಿ, ಸುಮ್ಮನೆ ಆಕಾಂಕ್ಷಿ ಅಲ್ಲ. I have my own history, my own calibre, ಮತ್ತು ಮೈ my own image, ನನ್ನದೇ ಆದ ವ್ಯಕ್ತಿತ್ವ, ಸಾಧನೆ ಮತ್ತು ನನ್ನ ಸಾರ್ವಜನಿಕ ಜೀವನದಲ್ಲಿ ನಡ್ಕೊಂಡು ನಡ್ಕೊಂಡಿರ್ತಕ್ಕಂಥದ್ದು ಮತ್ತು ಬೇರೆ ಬೇರೆ ಕ್ಷೇತ್ರದಲ್ಲಿ ಕೆಲಸ ಮಾಡಿರ್ತಕ್ಕಂಥದ್ದು, ಇದು ಮಾನದಂಡವಾಗ್ತದೆ ಅನ್ನೋ ಒಂದು ನಂಬಿಕೆ ನನಗಿದೆ. ಈ ಮಾನದಂಡ ಅಂದರೆ ಖಂಡಿತವಾಗ್ಲೂ ನಾನು ಸಿಕ್ಕೇ ಸಿಗುತ್ತೆ.
ನಿಮ್ಮ ಪ್ರಬಲ ಸ್ಪರ್ಧಿ ಅಂದ್ರೆ ಎದುರಾಳಿ ಯಾರು ಅಂತ ಹೇಳಕ್ ಇಷ್ಟಪಡ್ತೀರಾ? ಯಾರಿದ್ದಾರೆ ಅಂತ?
ನಾನು ನನ್ನ ಪ್ರಬಲ ಸ್ಪರ್ಧಿ ಭ್ರಷ್ಟಾಚಾರ.
ಚುನಾವಣೆಯಲ್ಲಿ ಆಗ್ತಕ್ಕಂಥ ಭ್ರಷ್ಟಾಚಾರ, ಚುನಾವಣೆ ನಂತರ ಆಗಿರ್ತಕ್ಕಂಥ ಭ್ರಷ್ಟಾಚಾರ, ಇದೇ ನನ್ನ ಪ್ರತಿಸ್ಪರ್ಧೆ. ಅದರಿಂದ ಆ ಆ ಸ್ಪರ್ಧೆ ವಿರುದ್ಧ ನಾನು ಗೆಲ್ ಶ್ರಮಿಸ್ತಕ್ಕಂಥದಕ್ಕೆ ಜನಗಳ ಶಕ್ತಿ, ಜನಗಳ ಇಚ್ಛಾಶಕ್ತಿ ಬಹಳ ಮುಖ್ಯ. ಮತದಾರರ ಇಚ್ಛಾಶಕ್ತಿ, ಯುವಜನರ, ಮಹಿಳೆಯರ ಮತ್ತು ಒಳ್ಳೆಯ ಒಂದು ಆದರ್ಶವಾದ ವ್ಯವಸ್ಥೆ ನಿರ್ಮಾಣ ಮಾಡಬೇಕು ಅಂತ ಕನಸ್ತಾ ಕಾಣ್ತಕ್ಕಂಥ ಜನಗಳಿದ್ದಾಗ ಮಾತ್ರ ಇಂಥ ಒಂದು ಭ್ರಷ್ಟ ವ್ಯವಸ್ಥೆ ವಿರುದ್ಧ ಸೆಣಸಿ ಜಯಶೀಲನಾಗಲಿಕ್ಕೆ ಸಾಧ್ಯ ಆಗುತ್ತೆ.
ಓಕೆ, ಇನ್ನೊಂದು ಸರ್, ತುಂಬಾ ಅಂದ್ರೆ ಕೆಲವ್ರು ಹೇಳ್ತಾರೆ ನರೇಂದ್ರ ಮೋದಿ ಅವರ ಏನ್ ನೋಟ್ ಬ್ಯಾನ್ ಒಂದು ಜಾರಿಗೆ ಬಂತು, ಅದಾದ್ಮೇಲೆ ಜಿ ಎಸ್ ಟಿ ಎಲ್ಲ ಬಂತು, ಅದರಿಂದ ಬಿಜೆಪಿಗೆ ಹಿನ್ನಡೆ ಆಗುವ ಒಂದು ಸಾಧ್ಯತೆ ಇದೆ, ಜನರೆಲ್ಲ ತಿರುಗಿ ಬಿದ್ದಿದ್ದಾರೆ ಅಂತ ಹೇಳ್ತಾರೆ. ಸೊ ನೀವೇನ್ ಹೇಳ್ತೀರಾ?
ಅಲ್ಲ, ಜಿ ಎಸ್ ಟಿ ಏನು ಇಂಡೈರೆಕ್ಟ್ ಟ್ಯಾಕ್ಸ್ ಇತ್ತು, ಇದು ಕನ್ಸಾಲಿಡೇಟ್ ಆಗಿ ಒಂದು ಟ್ಯಾಕ್ಸ್ ಟ್ಯಾಕ್ಸ್ ಸ್ಲ್ಯಾಬ್ನ ಕಡಿಮೆ ಆಗಬೇಕು. ಪೆಟ್ರೋಲ್ ಮತ್ತು ಪೆಟ್ರೋಲಿಯಂ ಉತ್ಪನ್ನಗಳು, ಪೆಟ್ರೋಲ್ ಇರ್ಬೋದು, ಡೀಸೆಲ್ ಇರ್ಬೋದು, ವೈಟ್ ಪೆಟ್ರೋಲ್ ಇರ್ಬೋದು, ಕೆರೋಸಿನ್ ಇರ್ಬೋದು, ಇವೆಲ್ಲದರ ಮೇಲೆ ನಾವು ಜಿ ಎಸ್ ಟಿಯ ವ್ಯಾಪ್ತಿಗೆ ತಂದರೆ ಆಟೋಮೆಟಿಕಲಿ ಬೇರೆ ಬೇರೆ ಸಬ್ ಅದರ ಜೊತೆಯಲ್ಲಿರ್ತಕ್ಕ ಬೇರೆ ಉತ್ಪನ್ನಗಳು, ಟ್ರಾನ್ಸ್ಪೋರ್ಟ್ ಎಲ್ಲ ರೇಟ್ ಆಟೋಮೆಟಿಕಲಿ ಕಡಿಮೆ ಆಗುತ್ತೆ. ಮತ್ತು ಸ್ಲ್ಯಾಬನ್ನು ಒಂದು ಒನ್ ಟ್ಯಾಕ್ಸ್ ಸಿಸ್ಟಮ್ ನಾವು ತಂದರೆ ಬಹುಶಃ ಇದು ಎಲ್ಲರಿಗೂ ಒಳ್ಳೆಯದಾಗುತ್ತೆ, ವ್ಯಾಪಾರಿಗಳಿಗೂ ಒಳ್ಳೆಯದಾಗುತ್ತೆ ಮತ್ತು ಗ್ರಾಹಕರಿಗೆ ಆಗ್ತಕ್ಕಂಥ ಹೊರೆ ಕಡಿಮೆ ಆಗುತ್ತೆ. So that slab has to be gradually decreased. It has to be thought. It is not N D A government, it's U P A also was thought of it. ಇದ್ರ ಬಗ್ಗೆ ಯು ಪಿ ಎನೇ ಯೋಚನೆ ಮಾಡಿತ್ತು, ಎನ್ ಡಿ ಎ ಇವತ್ತು ಅನುಷ್ಠಾನ ಮಾಡಿದೆ. ಸೊ ಇದರಲ್ಲಿ ಪರಸ್ಪರ ಕೆಸರಾಟ, ಕೆಸರು ಎರಚಾಟ ಮಾಡಕ್ಕೆ ಮಾಡೋ ಪ್ರಯತ್ನ ಮಾಡಿದೆ ಪ್ರತಿಯೊಬ್ಬರೂ ಸಹ ಆ ಸ್ಲ್ಯಾಬನ್ನು ಕಡಿಮೆ ಮಾಡೋ ದಿಕ್ಕಿನಲ್ಲಿ ಮತ್ತು ಇದರಲ್ಲೂ ಸಹ ನುಸುಳಿ ಹೋಗ್ತಕ್ಕಂಥ ತೆರಿಗೆ ಸೋರಿಕೆಯನ್ನು ತಪ್ಪಿಸುವ ದಿಕ್ಕಿನಲ್ಲಿ ನಾವು ಚಿಂತನೆ ಮಾಡೋದು ಸೂಕ್ತ.
ಸೊ ಕೊನೆಯದಾಗಿ ಸರ್, ನೀವು ಇನ್ನೊಂದೇನಂದ್ರೆ ಇಷ್ಟೊತ್ತು ನಾವು ಚುನಾವಣೆ ಬಗ್ಗೆ ಮಾತಾಡಿದ್ವಿ, ಈಗ ನೀವು ರಾಜಕೀಯ ಹೊರತುಪಡಿಸಿ ಕಿರುತೆರೆ ನಟನಾಗಿ ಕೂಡ ಇದ್ದೀರಾ. ಸೊ ಹೇಗೆ ನೀವು ಬ್ಯಾಲೆನ್ಸ್ ಮಾಡ್ತಿದ್ದೀರಾ, ಈ ಕಡೆ ರಾಜಕೀಯ ಈ ಕಡೆ ನಟನೆ ಹೇಗೆ ಬ್ಯಾಲೆನ್ಸ್ ಆಗ್ತಿದೆ ಅಂತ?
ನಾನು ಯಾವಾಗಲೂ ಒಂದು ಪ್ರಿನ್ಸಿಪಲ್ ಇಟ್ಕೊಂಡಿದ್ದೇನೆ, ಕುಳಿತು ತುಕ್ಕಿಡಿಯೋದಕ್ಕಿಂತ ಕೆಲಸ ಮಾಡಿ ಸವೆದು ಹೋಗೋದು ಸವೆದು ಹೋಗೋದು ಲೇಸಿ ಅಂತ. ಯಾವಾಗಲೂ ಕುಳಿತುಕೊಂಡು ರಸ್ ತುಕ್ಕಿಡಿಯೋಕೆ ನಾನು ಇಷ್ಟಪಡೋದಿಲ್ಲ. ಇವತ್ತು ಯಾವಾಗಲೂ ಏನಾದ್ರು ಕೆಲಸದಲ್ಲಿ ತೊಡಗಿಸ್ಕೊಂಡು ನನ್ನ ಸಮಯವನ್ನು ನಾನು ಮೊದಲಿಂದಲೂ ಸಹ ನಾನು ಅದೊಂದು ಬಯಸ್ತೇನೆ. ದೇವರಲ್ಲೂ ಪ್ರಾರ್ಥನೆ ಮಾಡ್ಕೊಳ್ತಾ ಇರ್ತೇನೆ, ನಾನು ಸೋಂಬೇರಿ ಮಾಡೋಕೆ ಇಷ್ಟಪಡೋದಿಲ್ಲ. ಮತ್ತು ದೇವರು ಏನು ಕೊಡ್ತಾನೋ ಅಥವಾ ಸಮಾಜ ನಮ್ಗೆ ಏನು ಅವಕಾಶಗಳು ಕೊಡುತ್ತೋ ಆ ರೀತಿ ಕೆಲಸ ಮಾಡ್ತಾ ಹೋಗ್ತಾ ಇದ್ದೇನೆ. ಯಾವತ್ತೂ ಸಹ ನಾನು ನಿಷ್ಕ್ರಿಯನಾಗಿ ನಾನು ಕೂತ್ಕೊಳ್ಳೋಕೆ ಬಯಸೋದಿಲ್ಲ, ನಿಷ್ಕ್ರಿಯಾಗಿ ಇರ್ಲಿಕ್ಕೂ ಬಯಸೋದಿಲ್ಲ. ಸೊ ಹೀಗಾಗಿ ನನ್ನ ಹಾದಿಯಲ್ಲಿ ಒಂದು ವೃತ್ತಿ, ಇನ್ನೊಂದು ಪ್ರವೃತ್ತಿ, ಒಂದು ಪ್ರವೃತ್ತಿ ಒಂದು ವೃತ್ತಿ ಕಲಾವಿದನಾಗಿ ನಾನು ಆಯ್ಕೆ ಮಾಡ್ಕೊಂಡಿದ್ದೆ, ಪ್ರವೃತ್ತಿಯಾಗಿ ಸಮಾಜ ಸೇವೆಯನ್ನು ಇಟ್ಕೊಂಡಿದ್ದೇನೆ. ಸೊ ಎರಡರಲ್ಲಿ ಬರ್ತಕ್ಕಂಥ ಅವಕಾಶಗಳನ್ನು ನಾನು ಯಾವತ್ತೂ ಸಹ ಅದಕ್ಕೆ ನ್ಯಾಯ ಸಲ್ಲಿಸಿ ನಾನು ಹೆಜ್ಜೆಯನ್ನು ಹಾಕ್ತಾ ಇದ್ದೇನೆ. ನಾನು ಸಹ ಮಹಾನಗರ ಪಾಲಿಕೆ ಸದಸ್ಯನಾಗಿರೋ ಮುಂಚೆ, ಆದಮೇಲೆ, ಶಾಸಕನಾದ್ಮೇಲೆ, ಹತ್ತಾರು ಸಿನಿಮಾಗಳು, ನೂರ ಸುಮಾರು ಅರವತ್ತೆಪ್ಪತ್ತು ಸೀರಿಯಲ್ಗಳು ಹೀಗೆ ಆ್ಯಕ್ಟ್ ಮಾಡ್ಕೊಂಡು ಬಂದಿದ್ದೇನೆ. ಸೊ ಹೀಗಾಗಿ ಎಲ್ಲೊಂದು ಕಡೆ ತೃಪ್ತಿ ನನಗೆ ಸಿಕ್ಕಿದೆ ನನ್ನ ಕಲಾ ಜೀವನದಲ್ಲಿ ಮತ್ತು ಸಾರ್ವಜನಿಕ ಜೀವನದಲ್ಲಿ.
ಸೊ ಮುಂದಕ್ಕೂ ಈ ಚುನಾವಣೆಯಲ್ಲಿ ಗೆದ್ದ ಮೇಲೆ ಶಾಸಕನಾಗಿ ಹಾಗೆ ನಟನಾಗಿ ನೀವು ಮುಂದುವರಿಯಕ್ಕೆ ಇಷ್ಟಪಡ್ತೀರಾ?
ಖಂಡಿತವಾಗ್ಲೂ ನಾನು ಹೇಳ್ತೇನೆ, ಕಲೆ ಸಂಸ್ಕೃತಿ ಯಾವತ್ತೂ ನನ್ನ ಜೀವನದ ಒಂದು ಅವಿಭಾಜ್ಯ ಅಂಗ. ಕಲೆ ಮತ್ತು ಸಂಸ್ಕೃತಿ ಮತ್ತು ಇದನ್ನು ಪ್ರೋತ್ಸಾಹಿಸ್ತಕ್ಕಂಥದ್ದು, ಪ್ರೀತಿಸ್ತಕ್ಕಂಥದ್ದು ನನ್ನ ಜೀವನದ ಒಂದು ಅವಿಭಾಜ್ಯ ಅಂಗ ಅಂತ ಹೇಳಿ ಮತ್ತೆ ಮತ್ತೆ ಹೇಳ್ತೇನೆ. ಅದರಲ್ಲಿರೋ ಒಂದು ರೀತಿಯ ಆನಂದ, ತೃಪ್ತಿ ಇದೆ. ಮತ್ತು ಸಮಾಜ ಸೇವೆಯಲ್ಲಿ ನನಗೆ ಅಗಾಧವಾದಂಥ ನಂಬಿಕೆ ಇದೆ. ಇದು ನಮ್ಮನೆ ಕೆಲಸ ನಾವು ಗುರುತಿಸಬೇಕು, ನಮ್ಮ ಸಮಾಜದಲ್ಲಿರ್ತಕ್ಕಂಥ ಅಂಕುಡೊಂಕುಗಳನ್ನು ನಾವು ಸರಿಪಡಿಸ್ಬೇಕು. ಇದು ಪಕ್ಕ ದೇಶದವ್ರು ಬಂದು ಮಾಡ್ಲಿಕ್ಕಾಗಲ್ಲ, ಅಥವಾ ಪಕ್ಕದ ಕ್ಷೇತ್ರದವ್ರು ಬಂದು ಮಾಡ್ಲಿಕ್ಕಾಗಲ್ಲ, ಅಥವಾ ಇಲ್ಲೊಂದು ಕಡೆ ಬೇರೆಯವ್ರನ್ನ ಇಂಪೋರ್ಟ್ ಮಾಡ್ಕೊಳಕ್ಕಾಗಲ್ಲ. ಬೇರೆ ಬೇರೆ ಟೆಕ್ನಾಲಜಿ ಇಂಪೋರ್ಟ್ ಮಾಡ್ಕೊಳ್ತಾ ಇದ್ದಾರೆ. ನಾಳೆ ಸಹ ಹಿಂಗೆ ಎಲ್ಲರೂ ಹಿಂಜರಿದು ಬಿಟ್ರೆ, ಅಯ್ಯೋ ಪಾಲಿಟಿಕ್ಸ್ ಅಂತಕ್ಕಂಥದ್ದು ನಾವು ಹೋಗ್ಬೇಕಾ ಬೇಡವಾ ಅಂತೇಳಿ ಎಲ್ಲ ಹಿಂಜರಿದು ಬಿಟ್ರೆ, ನಾವು ಬೇರೆ ಬೇರೆ ದೇಶಗಳಿಂದ ನಾವು ಇವತ್ತು ಟೆಕ್ನಾಲಜಿ ಇಂಪೋರ್ಟ್ ಮಾಡ್ಕೊಳ್ಳಿ, ನಾಳೆ ಸಹ ಟೆಕ್ನೋಕ್ರಾಟ್ಸ್ನ ಇಂಪ್ರೋ ಇಂಪೋರ್ಟ್ ಮಾಡ್ಕೊಳ್ತೇವೆ. ಹಾಗೇನೆ ಪಾಲಿಟಿಷಿಯನ್ಸ್ ಇಂಪೋರ್ಟ್ ಮಾಡ್ಕೊಂಡು ನಮ್ಮ ಆಡಳಿತ ನಡೆಸ್ರಪ್ಪ, ನಮ್ಮ ಜನಪ್ರತಿನಿಧಿ ಆಗಪ್ಪ ಅಂತ ಒಂದು ದುರ್ದೈವ ಬರಬಾರ್ದು. ಮತ್ತು ನಾನು ಈ ಸಂದರ್ಭದಲ್ಲಿ ಒತ್ತಿ ಹೇಳೋದೇನೆಂದರೆ, ಇವತ್ತು ಒಂದು ಸಣ್ಣ ಗ್ರಾಮ ಪಂಚಾಯತಿಯಿಂದ ಪಾರ್ಲಿಮೆಂಟ್ ಎಲೆಕ್ಷನ್ವರೆಗೂ ಈ ಭ್ರಷ್ಟ ವ್ಯವಸ್ಥೆಯನ್ನು ಕಿತ್ತೋಗ್ತಕ್ಕಂಥ ಇಚ್ಛಾಶಕ್ತಿ ಬಹುಪಾಲು ಮತದಾರರಲ್ಲಿ ಬೇಕು. In democracy forty nine is zero, fifty one is hundred. ಅಂದರೆ ಹೆಚ್ಚು ಜನಸಂಖ್ಯೆ ಇದನ್ನು ಬೇಡ. ನಮ್ಮಲ್ಲಿ ಹಿಂದೆ ನನಗೆ ಇನ್ನೂ ಹಿರಿಯರು ಹೇಳ್ತಾ ಇದ್ರು, ಒಂದು ಹಳ್ಳಿನಲ್ಲಿ ಅಥವಾ ಅದೊಂದು ಚುನಾವಣೆಗೆ ಹೋದಾಗ ಜನಪ್ರತಿನಿಧಿಗಳು ನಾನು ಚುನಾವಣೆ ನಿಲ್ತೀವಿ ಅಂದ್ರೆ ನಿಲ್ಲಕ್ಕೆ ಹಿಂದೆ ಹಿಂಜರಿತಾ ಇರುತ್ತೆ. ಆಗ ನಿಲ್ತೀವಿ ಅಂದರೆ ಅಣ್ಣ ನಮ್ಮ ಮುಂದೆ ನಮ್ಮ ಸ್ಕೂಲ್ ಬೇಕು, ನಮ್ಮ ರಸ್ತೆ ಬೇಕು, ಆಸ್ಪತ್ರೆ ಬೇಕು ಅಂತ ಕೇಳ್ತಾಗಿ ಅವರೇ ಸ್ವತಃ ನೀವು ಚುನಾವಣೆಗೆ ಹಣ ತಗೊಳ್ಳೋ ತಗೊಳ್ಳಿ ಅಂತ ಹೇಳಿ ಕೊಟ್ಟು ಆಮೇಲೆ ಉಳಿದಿದ್ದು ವಾಪಸ್ ತಂದು ಕೊಡ್ತಾ ಇದ್ರು. ಇವತ್ತಂಥ ವ್ಯವಸ್ಥೆ ಸಾಧ್ಯ ಇದೆಯಾ? ಪ್ರತಿಯೊಂದು ಕ್ಷೇತ್ರಗಳಲ್ಲೂ ಭ್ರಷ್ಟ ವ್ಯವಸ್ಥೆ ತಾಂಡವಾಡುವಾಗ ಅಂಥ ದಿನಗಳು ಬರಲಿ, ಆಗ ಮಾತ್ರ ನಮ್ಮ ಹಿರಿಯರ ಕನಸು ನನಸಾಗಲಿಕ್ಕೆ ಸಾಧ್ಯ ಅಂತೇಳಿ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತೇನೆ.
ಓಕೆ, ಕೊನೆಯದಾಗಿ ಸರ್, ನಾವು ಕೊನೆ ಏನಂದ್ರೆ ನಿಮ್ಮ ಅಭಿಮಾನಿ ಬಳಗಕ್ಕೆ ಹಾಗೆ ಮಹಾಲಕ್ಷ್ಮಿ ಲೇಔಟ್ನ ಕ್ಷೇತ್ರದ ಜನರಿಗೆ, ಜೊತೆಗೆ ಯುವ ಪೀಳಿಗೆಯರು ಯಾರ್ಯಾರು ರಾಜಕೀಯಕ್ಕೆ ಪ್ರವೇಶ ಮಾಡ್ತಿದ್ದಾರೆ ಅಂತವ್ರಿಗೆಲ್ಲ ಒಂದು ಸಂದೇಶ ನಿಮ್ಮ ಕಡೆಯಿಂದ.
ನಾನು ಹೇಳೋದು, ನಿಮ್ಮ ನಿಮ್ಮ ಕರ್ತವ್ಯವನ್ನು ಮಾಡಿ, ಪ್ರಾಮಾಣಿಕವಾಗಿ ಮಾಡಿ. ಎರಡನೇದೇನೆಂದರೆ, ಕನಿಷ್ಠ ನಿಮ್ಮ ನಿಮ್ಮ ರಸ್ತೆಗಳಲ್ಲಿ, ನಿಮ್ಮ ಮನೆಗಳಲ್ಲಿ, ನಿಮ್ಮ ವಾರ್ಡ್ಗಳಲ್ಲಿ, ನಿಮ್ಮ ಹಳ್ಳಿಗಳಲ್ಲಿ, ನಿಮ್ಮ ಬಡಾವಣೆಗಳಲ್ಲಿ ಅಸಹಾಯಕರಿಗೆ ಸಹಾಯ ಹಸ್ತ ನೀಡಿ ಮತ್ತು ಭ್ರಷ್ಟಾಚಾರ ಮುಕ್ತವಾದಂಥ ವ್ಯವಸ್ಥೆ ತರಲಿಕ್ಕೆ ನಾವೆಲ್ಲ ಪ್ರಾಮಾಣಿಕವಾಗಿ ಪ್ರಯತ್ನ ಮಾಡತಕ್ಕಂಥ ದಿಕ್ಕಿನಲ್ಲಿ ಚಿಂತನೆ ಮಾಡಿ. ಜನಮರಳು ಜಾತ್ರೆ ಮರಳು ಅಂತ ಇವತ್ತು ಹೇಳ್ತಾ ಇದ್ದಾರೆ. ಹೇಗೆ ಸಾಧ್ಯ? ಇವತ್ತು ಭ್ರಷ್ಟಾಚಾರ ಮುಕ್ತ ರಾಜಕಾರಣ ಸಾಧ್ಯ ಇಲ್ಲ ಅಂತ ಹೇಳ್ತಾರೆ. ಯಾಕೆ ಸಾಧ್ಯ ಇಲ್ಲ? Nothing is impossible.
ತಾಬಲಂ ಜಗಬಲಂ, ನಮ್ಮಲ್ಲಿ ಇಚ್ಛಾಶಕ್ತಿ ಇದೆ, ಜಗತ್ತಲ್ಲಿ ಇಚ್ಛಾಶಕ್ತಿ ಬರಲಿಕ್ಕೆ ಸಾಧ್ಯ. ಫಸ್ಟ್ ನಮ್ಮನ್ನು ನಾವು ಗೆದ್ದರೆ ಜಗತ್ತನ್ನು ಗೆಲ್ಬೋದು. ಅದರಿಂದ ನಾನು ಹೇಳೋದು ರಾಜಕಾರಣಕ್ಕೆ ಅಥವಾ ಸಾರ್ವಜನಿಕ ಸೇವೆಗೆ ಬರ್ತಕ್ಕಂಥವ್ರು ನಾನು ಹೇಳೋದೇನು, ಇಲ್ಲೇನೋ ದೊಡ್ಡ ಇದು ಹೂವಿನ ಹಾಸಿಗೆ ಅನ್ಕೊಂಡಿದ್ದು, ಮುಳ್ಳಿನ ಹಾಗೆ ಇದಕ್ಕೆ ತಯಾರಾಗಿರ್ಬೇಕು. ಎಲ್ಲಿ ಹೇಳ್ತಾರಲ್ಲ, ಹೂ ಉಪಕಾರ ಗೊತ್ತಾಗಲ್ಲ, ಮುಳ್ಳಿನ ಸಿಂಗಾರ ಗೊತ್ತಾಗೋದಿಲ್ಲ ಅಂತ. ಹೊಗಳೋರ್ಗಿನ್ನ ತೆಗಳೋರೇ ಜಾಸ್ತಿ ಇರ್ತಾರೆ. ಮತ್ತು ಇದರಲ್ಲಿ ಎಲ್ಲೋ ಒಂದು ಕಡೆ ಸಮಾಜ ದೈವ ಅಂತ ಕರಿಬೇಕು ಅಥವಾ ಬೇರೆ ಒಂದು ಅಗೋಚರವಾದ ಶಕ್ತಿ ಅಂತ ಕರಿಬೇಕು. ಆ ಶಕ್ತಿ ನಮ್ಮನ್ನು ನೋಡ್ತಾ ಇರ್ತಾರೆ. ಉಪ್ಪು ತಿಂದವ್ರು ನೀರು ಕುಡಿತಾರೆ ಇವತ್ತಲ್ಲ ನಾಳೆ. ಸೊ ಈ ದಿಕ್ಕಿನಲ್ಲಿ ಒಂದು ಒಳ್ಳೆಯ ವ್ಯವಸ್ಥೆ ತರಲಿಕ್ಕೆ ಒಳ್ಳೆಯ ಸ ಒಂದು ಸಾತ್ವಿಕ ಚಿಂತನೆ ಇರ್ತಕ್ಕಂಥ ಆ ಜನಗಳನ್ನ ಪ್ರೋತ್ಸಾಹಿಸಿ. ಸೊ ಆ ದಿಕ್ಕಿನಲ್ಲಿ ನೀವು ಹೆಜ್ಜೆಯನ್ನು ಇಡಿ ಅಂತ ಹೇಳಿ ಬಯಸ್ತೇನೆ. ಇಲ್ಲಾಂದರೆ ಏನಂತ ನಾವು ಇನ್ನೊಂದು ಭ್ರಷ್ಟ ವ್ಯವಸ್ಥೆ ನಿರ್ಮಾಣ ಮಾಡಲಿಕ್ಕೆ ನಿಮ್ಮ ಇಡೀ ಜೀವಮಾನ ಯಾಕೆ ಪಣಕ್ಕೆ ಇಡಬೇಕು? ಇದು ನನ್ನ ಒಂದು ನನ್ನ ಅಭಿಮಾನಿಗಳಿಗೆ ಹೇಳೋದು ಏನಂದರೆ, ನಾವೆಲ್ಲ ಸೇರಿ ಒಂದು ಒಳ್ಳೆ ಭವ್ಯ ಭಾರತವನ್ನು ಕಟ್ಟಬೇಕು. ಭವ್ಯ ಭಾರತವನ್ನು ಕಟ್ಟಬೇಕು ಅಂದರೆ ಭವ್ಯ Karnataka ಕಟ್ಟಬೇಕು. ಭವ್ಯ Karnataka ಹೇಗೆ ಕಟ್ಟಲಿಕ್ಕೆ ಸಾಧ್ಯ? ಹೆಮ್ಮೆ ಪಡಲಿಕ್ಕೆ ಹೇಗೆ ಸಾಧ್ಯ? ಭ್ರಷ್ಟಾಚಾರ ಮುಕ್ತವಾಗಿ ಒಂದು ಕ್ಷೇತ್ರವನ್ನು, ಒಂದು ವಾರ್ಡನ್ನು ಅಥವಾ ಒಂದು ವ್ಯವಸ್ಥೆಯನ್ನು, ಒಂದು ಚುನಾವಣೆಯನ್ನು ಮಾಡಲಿಕ್ಕೆ ಯಾಕೆ ಸಾಧ್ಯ ಇಲ್ಲ? ಮಾಡಲಿಕ್ಕೆ ಪ್ರಯತ್ನ ಮಾಡೋಣ ಬನ್ನಿ. ಒಂದು ಆದರ್ಶವಾದ ಒಂದು ವ್ಯವಸ್ಥೆಯನ್ನು ಕಟ್ಟಲಿಕ್ಕೆ ದಯವಿಟ್ಟು ಕನಿಷ್ಠ ಐದು ದಿವಸ ಐದು ಗಂಟೆ ಒಂದು ಪ್ರಾಮಾಣಿಕವಾಗಿ ನೀವು ಪ್ರಯತ್ನ ಮಾಡಿದ್ರೆ ಐದು ವರ್ಷ ನಿಮ್ಮನ್ನು ಪ್ರತಿನಿಧಿಸ್ತಕ್ಕಂಥ ವ್ಯಕ್ತಿಗಳು ನೀವು ಐದು ದಿವಸ ಅಥವಾ ಐದು ಗಂಟೆ ನೀವು ಪರಿಶ್ರಮ ಪಟ್ಟರೆ ಅವರು ಐದು ವರ್ಷ ನಿಮಗೋಸ್ಕರ ಮಾಡ್ತಾರೆ. ನೀವು ಹಣಕ್ಕೋ ಮತ್ತೊಂದಕ್ಕೋ ಆಸೆಗೋ ಒಡ್ಡಿದ್ರೆ ನೀವು ಜೀವಮಾನ ಎಲ್ಲ ತಲೆ ತಗ್ಗಿಸ್ಬೇಕಾಗುತ್ತೆ. ಪ್ರತಿನಿಧಿ ಮುಂದೆ ನೀವು ತಗ್ಗಿಸ್ಬೇಕಾಗುತ್ತೆ, ಪ್ರತಿನಿಧಿ ನಿಮ್ಮ ಮುಂದೆ ತಲೆ ತಗ್ಗಿಸ್ಬೇಕಾಗುತ್ತೆ. ಇಂಥ ವ್ಯವಸ್ಥೆ ಬೇಡ.
ತುಂಬಾ ಸಂತೋಷ. ನಿಮ್ಗೂ ಒಳ್ಳೇದಾಗ್ಲಿ, ಹಾಗೆ ನೀವು ಗೆದ್ದು ಬರ್ಲಿ ಅಂತ ನಾವು ಕೂಡ ಹಾರೈಸ್ತೀವಿ. ತುಂಬಾ thanks.
ಧನ್ಯವಾದಗಳು. ನಾನು ಅಷ್ಟೇ ಕೇಳೋದು, ನನ್ನ ಕ್ಷೇತ್ರ ಅಂತಲ್ಲ, ಇಡೀ Karnataka ದ ಇನ್ನೂರ ಇಪ್ಪತ್ನಾಲ್ಕು ಕ್ಷೇತ್ರದ ಮತದಾರರು ನಾನು ವಿನಂತಿ ಮಾಡಿದೆ ಅಂದರೆ, ದಯವಿಟ್ಟು ಸೂಕ್ತ ಸಮರ್ಥ ವ್ಯಕ್ತಿಗಳನ್ನು, ಪಕ್ಷವನ್ನು ಆಯ್ಕೆ ಮಾಡಿ. ನಂಬರ್ ಒನ್. ನಂಬರ್ ಟು, ಭ್ರಷ್ಟಾಚಾರ ಮುಕ್ತ ಚುನಾವಣೆ ಆಗಲಿಕ್ಕೆ ನಿಮ್ಮ ಒಂದು ಕೊಡುಗೆನೂ ಇರಲಿ, ನಿಮ್ಮ ಪ್ರಯತ್ನನೂ ಇರಲಿ. ಆ ದಿಕ್ಕಿನಲ್ಲಿ ಚಿಂತನೆ ಮಾಡೋಣ. ನಾವು ನೀವೆಲ್ಲ ಸೇರಿ ನಾವೆಲ್ಲ ಏನು ಕನಸನ್ನ ಒಂದು Karnataka ಕಾಣ್ತಾ ಇದ್ದೀವಿ, ಕನಸನ್ನು Karnataka ಆಗ ಸಾಕಾರ ಆಗಬೇಕು ಅಂದರೆ this is the right time. ಇದೊಂದು ಸೂಕ್ತ ಸಮಯ. ಅದಕ್ಕೆ ಹೇಳೋದು ಎಲೆಕ್ಷನ್ಸ್ ಒಂಥರ ಫೆಸ್ಟಿವಲ್ಸ್ ಆಫ್ ಡೆಮೋಕ್ರಸಿ ಅಂತ ಹೇಳ್ತಾರೆ. ಚುನಾವಣೆಗಳು ಪ್ರಜಾಪ್ರಭುತ್ವದ ಹಬ್ಬಗಳು ಅಂತ ಹೇಳ್ತಾರೆ. But it should not become the ಏನು ಹೇಳ್ತೇವೆ ಒಂದು ರೀತಿಯಾಗಿ ಫ್ಯೂನರಲ್ ಡೇಸ್ ಆಫ್ ಡೆಮೋಕ್ರಸಿ ಆಗಬಾರ್ದು. ಪ್ರಜಾಪ್ರಭುತ್ವಗಳು ಎಲ್ಲೋ ಒಂದರೆ ಮರಣದ ದಿನ ಆಗಬಾರ್ದು. ಆ ರೀತಿ ಆಗದೇನೆ ಹೋಗ್ಬೇಕು ಅಂದರೆ ಪ್ರಜೆಗಳು ಜಾಗೃತರಾಗಬೇಕು, ಮತದಾರರು ಜಾಗೃತರಾಗಬೇಕು, ಯುವಜನ, ಮಹಿಳೆಯರು ಮತ್ತು ಜಾಗೃತ ಮತದಾರರು ಎದ್ದು ನಿಂತಾಗ ಮಾತ್ರ ಪ್ರಜಾಪ್ರಭುತ್ವಕ್ಕೆ ಒಂದು ಅರ್ಥ ಬರ್ತದೆ.